ಪ್ರಶ್ನೆ ಒಂದು, ಕನ್ನಡ ಸಾಹಿತ್ಯ ಪರಿಷತ್ತು ಯಾವಾಗ ಪ್ರಾರಂಭವಾಯಿತು? ಈ ಪ್ರಶ್ನೆಗೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಎ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಾರಂಭವಾಯಿತು. ಯಲಹಂಕದ ನಾಡಪ್ರಭು ಕೆಂಪೇಗೌಡರು ನಿರ್ಮಿಸಿದ ನಗರ ಯಾವುದು? ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಡಿ ಬೆಂಗಳೂರು ನಗರವನ್ನು ಯಲಹಂಕದ ನಾಡಪ್ರಭುಗಳಾಗಿರುವಂಥ ಕೆಂಪೇಗೌಡರು ನಿರ್ಮಿಸಿದರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಡಿ ಬೆಂಗಳೂರು. ಬೆಂಗಳೂರಿಗೆ ಹಿಂದಿನ ಹೆಸರು ಬೆಂದಕಾಳೂರು. ಬೆಂಗಳೂರು ವಿಧಾನಸಭಾ ನಿರ್ಮಾಣ ಮಾಡಿಸಿದವರು ಯಾರು? ಆಪ್ಷನ್ ಸಿ ಕೆಂಗಲ್ ಹನುಮಂತಯ್ಯನವರು ಕೆಂಗಲ್ ಹನುಮಂತಯ್ಯನವರು ಬೆಂಗಳೂರು ವಿಧಾನಸಭಾ ನಿರ್ಮಾಣವನ್ನು ಮಾಡಿಸಿದರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ ಕೆಂಗಲ್ ಹನುಮಂತಯ್ಯ. ಬೆಂಗಳೂರು ಉಚ್ಚ ನ್ಯಾಯಾಲಯದ ಹಿಂದಿನ ಹೆಸರು ಏನು? ಬೆಂಗಳೂರು ಉಚ್ಚ ನ್ಯಾಯಾಲಯದ ಹಿಂದಿನ ಹೆಸರು ಆಪ್ಷನ್ ಬಿ ಅಟಾರ ಕಚೇರಿ. ಅಟಾರ ಕಚೇರಿ ಅನ್ನೋದು ಬೆಂಗಳೂರು ಉಚ್ಚ ನ್ಯಾಯಾಲಯದ ಹಿಂದಿನ ಹೆಸರಾಗಿದೆ. ಕಬ್ಬನ್ ಪಾರ್ಕ್ ಎಲ್ಲಿದೆ? ಮೈಸೂರು, ಶ್ರೀರಂಗಪಟ್ಟಣ, ಬೆಂಗಳೂರು, ಕೋಲಾರ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ ಬೆಂಗಳೂರಿನಲ್ಲಿ ಕಬ್ಬನ್ ಪಾರ್ಕ್ ಇದೆ. ಸಸ್ಯಕಾಶಿ ಎಂದು ಪ್ರಸಿದ್ಧವಾದ ಉದ್ಯಾನ ಯಾವುದು? ಸಸ್ಯಕಾಶಿ ಎಂದು ಪ್ರಸಿದ್ಧವಾದ ಉದ್ಯಾನವನ ಯಾವುದಂತಂದ್ರೆ ಆಪ್ಷನ್ ಬಿ ಲಾಲ್ಬಾಗವನ್ನು ಸಸ್ಯಕಾಶಿ ಅಂತೇಳಿ ಕರೆಯುತ್ತಾರೆ. ಇದರ ಒಟ್ಟು ವಿಸ್ತೀರ್ಣ ಎರಡು ನೂರ ನಲವತ್ತು ಎಕರೆ ಇರುವಂಥದ್ದು ಸಸ್ಯಕಾಶಿ ಎಂದು ಕರೆಯುವಂಥ ಲಾಲ್ಬಾಗ್ ಉದ್ಯಾನವನ. ಬನ್ನೇರುಘಟ್ಟ ರಾಷ್ಟ್ರೀಯ ಜೈವಿಕ ಉದ್ಯಾನವನ ಇರುವುದು ಎಲ್ಲಿ? ಬನ್ನೇರುಘಟ್ಟ ರಾಷ್ಟ್ರೀಯ ಜೈವಿಕ ಉದ್ಯಾನವನ ಇರುವಂಥ ಸ್ಥಳ ಬೆಂಗಳೂರು. ಇದಕ್ಕೆ ಸರಿಯಾಗಿರುವಂಥ answer option D Bengaluru. Saint Mary's Basilica Church ಎಲ್ಲಿದೆ? ಸೆಂಟ್ ಮೇರಿಸ್ ಬೆಸಿಲಿಕಾ ಚರ್ಚ್ ಇರುವಂಥ ಸ್ಥಳ ಬೆಂಗಳೂರು. ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಡಿ ಬೆಂಗಳೂರು. ಜುಮ್ಮಾ ಮಸೀದಿ ಎಲ್ಲಿದೆ? ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಮೈಸೂರು, ಕೊಡಗು, ಕೋಲಾರ, ಬೆಂಗಳೂರು. ಇವುಗಳಲ್ಲಿ ಯಾವುದು ಸರಿಯಾಗಿರುವಂಥ ಆನ್ಸರ್ ಅಂತಂದ್ರೆ ಆಪ್ಷನ್ ಡಿ ಬೆಂಗಳೂರಿನಲ್ಲಿ ಜುಮ್ಮಾ ಮಸೀದಿ ಇದೆ. ಆಕಾಶ ಕೌತುಕಗಳನ್ನು ವೀಕ್ಷಿಸುವ ಕರ್ನಾಟಕದ ಏಕೈಕ ನೇರ ನೆಹರು ತಾರಾಲಯ ಎಲ್ಲಿದೆ ಅಂತೇಳಿ ಕೇಳಿದರು. ಆಕಾಶಕಾಯಗಳನ್ನು ವೀಕ್ಷಿಸುವಂಥ ಕರ್ನಾಟಕದ ಏಕೈಕ ನೆಹರು ತಾರಾಲಯ ಎಲ್ಲಿದೆ ಅಂತಂದು ಕೇಳಿದ್ರೆ ಅದಕ್ಕೆ ಸರಿಯಾಗಿರುವಂಥ answer option D Bengaluru. Visvesvaraya Museum ಎಲ್ಲಿದೆ? ಇದು ಕೂಡ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವುದಂತಂದ್ರೆ ಆಪ್ಷನ್ ಡಿ ಬೆಂಗಳೂರಿನಲ್ಲಿ ವಿಶ್ವೇಶ್ವರಯ್ಯ ಮ್ಯೂಸಿಯಂ ಇದೆ. ನಮ್ಮ ಮೆಟ್ರೋ ಪ್ರಾರಂಭವಾದ ವರ್ಷ ಯಾವುದು? ನಮ್ಮ ಮೆಟ್ರೋ ಪ್ರಾರಂಭವಾದ ವರ್ಷ ಆಪ್ಷನ್ ಬಿ ಎರಡು ಸಾವಿರದ ಹನ್ನೊಂದು. ಎರಡು ಸಾವಿರದ ಹನ್ನೊಂದರಲ್ಲಿ ಮೆಟ್ರೋ ನಮ್ಮ ಮೆಟ್ರೋ ಪ್ರಾರಂಭವಾಗಿದೆ.
ದಕ್ಷಿಣದ ಕಾಶಿ ಎಂದು ಪ್ರಸಿದ್ಧವಾಗಿರುವ ಶಿವಗಂಗೆ ಬೆಟ್ಟ ಯಾವ ಜಿಲ್ಲೆಯಲ್ಲಿದೆ? ಮೈಸೂರು, ತುಮಕೂರು, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಡಿ ನೆಲಮಂಗಲ ತಾಲೂಕಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ದಕ್ಷಿಣದ ಕಾಶಿ ಎಂದು ಪ್ರಸಿದ್ಧವಾಗಿರುವಂಥ ಶಿವಗಂಗೆ ಬೆಟ್ಟ ಇದೆ. ಏಳು ಸುತ್ತಿನ ಕೋಟೆ ಇರುವ ಜಿಲ್ಲೆ ಯಾವುದು? ಏಳು ಸುತ್ತಿನ ಕೋಟೆ ಇರುವಂಥ ಜಿಲ್ಲೆ ಆಪ್ಷನ್ ಬಿ ಚಿತ್ರದುರ್ಗ ಜಿಲ್ಲೆ. ಶಾಂತಸಾಗರ ಕೆರೆ ಇರುವಂಥ ಜಿಲ್ಲೆ ಯಾವುದು? ಶಾಂತಸಾಗರ ಕೆರೆ ಇರುವಂಥ ಜಿಲ್ಲೆ ಬೆಣ್ಣೆ ನಗರಿ ಅಂತ ಹೇಳಿ ಕರೆಯುವಂಥ, ಬೆಣ್ಣೆ ದೋಸೆಗೆ ಫೇಮಸ್ ಆಗಿರುವಂಥ ದಾವಣಗೆರೆ ಜಿಲ್ಲೆಯಲ್ಲಿ ಶಾಂತಸಾಗರ ಕೆರೆ ಇದೆ. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನಲ್ಲಿ ಶಾಂತಸಾಗರ ಕೆರೆ ಇರುವಂಥ ಜಿಲ್ಲೆಯಾಗಿದೆ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ. ತುಂಗಭದ್ರಾ ನದಿ ತೀರದಲ್ಲಿರುವ ಹೊಯ್ಸಳ ಶೈಲಿಯ ಹರಿಹರೇಶ್ವರ ದೇವಾಲಯವಿರುವಂಥ ಜಿಲ್ಲೆ ಯಾವುದು? ಹರಿಹರೇಶ್ವರ ದೇವಾಲಯ ಇರುವಂಥ ಜಿಲ್ಲೆ ಆಪ್ಷನ್ ಸಿ ದಾವಣಗೆರೆ ಜಿಲ್ಲೆಯಲ್ಲಿ ಹರಿಹರೇಶ್ವರ ದೇವಾಲಯವಿದೆ. ವಿಶ್ವವಿಖ್ಯಾತ ಜೋಗ ಜಲಪಾತವಿರುವ ಜಿಲ್ಲೆ ಯಾವುದು? ವಿಶ್ವವಿಖ್ಯಾತ ಜೋಗ ಜಲಪಾತ ಇರುವಂಥ ಜಿಲ್ಲೆ ಆಪ್ಷನ್ ಡಿ ಶಿವಮೊಗ್ಗ ಜಿಲ್ಲೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ವಿಶ್ವವಿಖ್ಯಾತವಾಗಿರುವಂಥ ಜೋಗ ಜಲಪಾತವಿದೆ. ಗುಡುವಿ ಪಕ್ಷಿಧಾಮ ಇರುವಂಥ ಜಿಲ್ಲೆ ಯಾವುದು? ಗುಡುವಿ ಪಕ್ಷಿಧಾಮ ಇರುವಂಥ ಜಿಲ್ಲೆ ಆಪ್ಷನ್ ಡಿ ಶಿವಮೊಗ್ಗ ಜಿಲ್ಲೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಕಾಡು ಕೋಣ ಕಂಡುಬರುವ ವನ್ಯಜೀವಿ ಅಭಯಾರಣ್ಯ ಯಾವುದು? ಕಾಡು ಕೋಣ ಕಂಡು ಬರುವಂಥ ಶಿವಮೊಗ್ಗ ಜಿಲ್ಲೆಯ ವನ್ಯಜೀವಿ ಅಭಯಾರಣ್ಯ ಯಾವುದು ಅಂತಂದ್ರೆ ಆಪ್ಷನ್ ಬಿ ಭದ್ರಾ ಅಭಯಾರಣ್ಯದಲ್ಲಿ ಕಾಡು ಕೋಣ ಕಂಡು ಬರ್ತವೆ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ಭದ್ರಾ. ದಕ್ಷಿಣ ಭಾರತದ ಚಿರಾಪುಂಜಿ ಯಾವುದು? ದಕ್ಷಿಣ ಭಾರತದ ಚಿರಾಪುಂಜಿ ಯಾವುದು? ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ ಆಗುಂಬೆಯನ್ನ ದಕ್ಷಿಣ ಭಾರತದ ಚಿರಾಪುಂಜಿ ಎಂದು ಕರೆಯುತ್ತಾರೆ. ಯಾಕಂದ್ರ ಅತಿ ಹೆಚ್ಚು ಪ್ರಮಾಣದ ಮಳೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂಥ ಪ್ರದೇಶ ಆಗುಂಬೆ ಆಗಿರೋದ್ರಿಂದ ಅದನ್ನು ದಕ್ಷಿಣ ಭಾರತದ ಚಿರಾಪುಂಜಿ ಅಂತೇಳಿ ಕರೆಯುತ್ತಾರೆ. ನಂದಿ ಬೆಟ್ಟ ಪ್ರಸಿದ್ಧ ಗಿರಿಧಾಮ ಇರುವಂಥ ಜಿಲ್ಲೆ ಯಾವುದು? ನಂದಿ ಬೆಟ್ಟ ಪ್ರಸಿದ್ಧ ಗಿರಿಧಾಮ ಇರುವಂಥ ಜಿಲ್ಲೆ ಆಪ್ಷನ್ ಎ ಚಿಕ್ಕಬಳ್ಳಾಪುರ ಜಿಲ್ಲೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಂದಿ ಬೆಟ್ಟ ಇದೆ. ವಿದುರಾಶ್ವತ್ಥದಲ್ಲಿ ಧ್ವಜ ಸತ್ಯಾಗ್ರಹ ಘಟನೆ ನಡೆದ ವರ್ಷ ಯಾವುದು? ಧ್ವಜ ಸತ್ಯಾಗ್ರಹ ನಡೆದಿರುವಂಥ ಘಟನೆ ಯಾವಾಗಂತ ಕೇಳಿದ್ರೆ ಅದಕ್ಕೆ ಸರಿಯಾಗಿರುವಂಥ ಆನ್ಸರ್ ಹತ್ತೊಂಬತ್ತು ನೂರ ಮೂವತ್ತೆಂಟು. ಆಪ್ಷನ್ ಎ ಹತ್ತೊಂಬತ್ತು ನೂರ ಮೂವತ್ತೆಂಟು ಏಪ್ರಿಲ್ ಇಪ್ಪತ್ತೆರಡರಂದು ವಿದುರಾಶ್ವತ್ಥದಲ್ಲಿ ಧ್ವಜ ಸತ್ಯಾಗ್ರಹ ನಡೆಯಿತು.
ವಿದುರಾಶ್ವತ್ಥದಲ್ಲಿ ನಡೆದ ಧ್ವಜ ಸತ್ಯಾಗ್ರಹವು ಸ್ವಾತಂತ್ರ್ಯ ಚಳುವಳಿ ಚಳುವಳಿಯಲ್ಲಿ ಒಂದು ಮರೆಯಲಾಗದ ಘಟನೆ. ಇದರ ನೆನಪಿಗಾಗಿ ನಿರ್ಮಿಸಿದಂಥ ಸೌಧ ಯಾವುದಂತ ಹೇಳಿ ಕೇಳಿದ್ರೆ ಆಪ್ಷನ್ ಬಿ ವೀರಸೌಧ. ವೀರಸೌಧವನ್ನು ನಿರ್ಮಿಸ್ತಾರೆ ವಿದುರಾಶ್ವತ್ಥ ಧ್ವಜ ಸತ್ಯಾಗ್ರಹದ ನೆನಪಿಗಾಗಿ. ಹುಲಿಯೂರು ದುರ್ಗ ಇರುವ ಜಿಲ್ಲೆ ಯಾವುದು? ಹುಲಿಯೂರು ಇರುವಂಥ ಜಿಲ್ಲೆ ಆಪ್ಷನ್ ಡಿ ತುಮಕೂರು ಜಿಲ್ಲೆಯಲ್ಲಿ ಹುಲಿಯೂರು ದುರ್ಗ ಇದೆ. ಮಧುಗಿರಿ ಏಕಶಿಲಾ ಇರುವಂಥ ಜಿಲ್ಲೆ ಯಾವುದು? ಮಧುಗಿರಿ ಏಕಶಿಲಾ ಇರುವಂಥ ಜಿಲ್ಲೆ ಆಪ್ಷನ್ ಡಿ ತುಮಕೂರು ಜಿಲ್ಲೆ. ತುಮಕೂರು ಜಿಲ್ಲೆಯಲ್ಲಿ ಮಧುಗಿರಿಯ ಏಕಶಿಲಾ ಬೆಟ್ಟವಿದೆ. ಅಖಿಲ ಭಾರತ ಕುದುರೆ ಕಾವಲು ಇರುವ ಸ್ಥಳ ಯಾವುದು? ಭಾರತದಲ್ಲಿ ಅತ್ಯಂತ ಹಳೆಯದು. ಇಲ್ಲಿ ವಿದೇಶಿ ತಳಿಗಳೇ ಸರಿಸಾಟಿಯ ಸರಿಸಾಟಿಯಾದ ಉತ್ತಮ ತಳಿಗಳಿವೆ. ಅದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವುದು ಅಂತಂದ್ರೆ ಆಪ್ಷನ್ ಬಿ. ಸಿದ್ಧಗಂಗಾ ಮಠ ಇರುವ ಜಿಲ್ಲೆ ಯಾವುದು? ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಡಿ ತುಮಕೂರು ಜಿಲ್ಲೆಯಲ್ಲಿ ಸಿದ್ಧಗಂಗಾ ಮಠವಿದೆ. ಅಲ್ಲಮ ಪ್ರಭುಗಳ ವಚನಗಳ ಅಂಕಿತ ಯಾವುದು? ಅಲ್ಲಮ ಪ್ರಭುಗಳ ವಚನಗಳ ಅಂಕಿತ ಆಪ್ಷನ್ ಎ ಗುಹೇಶ್ವರ. ಗುಹೇಶ್ವರ ಎಂಬುದು ಅಲ್ಲಮ ಪ್ರಭುಗಳ ವಚನಗಳ ಅಂಕಿತ. ಅಕ್ಕ ಮಹಾದೇವಿಯವರ ವಚನಗಳ ಅಂಕಿತ ನಾಮ ಯಾವುದು? ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ ಚನ್ನಮಲ್ಲಿಕಾರ್ಜುನ. ಶ್ರೀಪಾದರಾಯರ ಕಾವ್ಯನಾಮವೇನು? ಶ್ರೀಪಾದರಾಯರ ಕಾವ್ಯನಾಮ ರಂಗವಿಠಲ, ಆಪ್ಷನ್ ಸಿ ರಂಗವಿಠಲ. ವಿಜಯನಗರ ಅರಸರ ಗುರುಗಳಾಗಿದ್ದ ವ್ಯಾಸರಾಯರ ಅಂಕಿತ ನಾಮವೇನು? ಆಪ್ಷನ್ ಎ ಶ್ರೀಕೃಷ್ಣ ಎಂಬುದು ವ್ಯಾಸರಾಯರ ಅಂಕಿತ ನಾಮವಾಗಿದೆ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಎ. ಕುವೆಂಪುರವರು ರಚಿಸಿದ ಮಹಾಕಾವ್ಯ ಯಾವುದು? ಕುವೆಂಪುರವರು ರಚಿಸಿದಂಥ ಮಹಾಕಾವ್ಯ ಆಪ್ಷನ್ ಎ ಶ್ರೀರಾಮ ದರ್ಶನಂ, ಶ್ರೀರಾಮಾಯಣ ದರ್ಶನಂ. ಡಿ ವಿ ಜಿಯವರ ಕನ್ನಡದಲ್ಲಿ ರಚಿಸಿದ ಅತ್ಯಂತ ಜನಪ್ರಿಯವಾದ ಕಾವ್ಯ ಯಾವುದು? ಡಿ ವಿ ಜಿ ಅವರು ರಚಿಸುವಂಥ ಅತ್ಯಂತ ಜನಪ್ರಿಯವಾಗಿರುವಂಥ ಕಾವ್ಯ ಆಪ್ಷನ್ ಬಿ ಮಂಕುತಿಮ್ಮನ ಕಗ್ಗ. ಕನ್ನಡದ ಆಸ್ತಿ ಎಂದೇ ಪ್ರಖ್ಯಾತರಾಗಿರುವಂಥ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ? ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ ಚಿಕ್ಕವೀರ ರಾಜೇಂದ್ರ. ಚಿಕ್ಕವೀರ ರಾಜೇಂದ್ರ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ.
ಎಮ್ಮ ಮನೆಯಂಗಳದೆ ಬೆಳೆದೊಂದು ಹೂವನ್ನು ನಿಮ್ಮ ಮುಡಿಯೊಳಗಿಡಲು ತಂದಿರುವೆವು ಎಂಬ ಜನಪ್ರಿಯ ಹಾಡನ್ನು ರಚಿಸಿದವರು ಯಾರು? ಇದಕ್ಕೆ ಸರಿಯಾಗಿರುವಂಥ answer option C V Sitaramaiah. V ಸೀತಾರಾಮಯ್ಯನವರು ಎಮ್ಮ ಮನೆಯಂಗಳದೆ ಬೆಳೆದೊಂದು ಹೂವನ್ನು ನಿಮ್ಮ ಮುಡಿಯೊಳಗಿಡಲು ತಂದಿರುವೆವು ಎಂಬ ಜನಪ್ರಿಯ ಹಾಡನ್ನು ರಚಿಸಿದ್ದಾರೆ. ಟೊಳ್ಳುಗಟ್ಟಿ ಪೋಲಿಕಿಟ್ಟಿ ನಾಟಕಗಳನ್ನು ಬರೆದವರು ಯಾರು? ಟೊಳ್ಳುಗಟ್ಟಿ ಪೋಲಿಕಿಟ್ಟಿ ನಾಟಕವನ್ನು ಬರೆದವರು ಟಿ ಪಿ ಕೈಲಾಸಂ. ಇದಕ್ಕೆ ಸರಿಯಾಗಿರುವಂಥ answer option D T P Kailasam. B G L ಸ್ವಾಮಿಯವರು ರಚಿಸಿದ ವಿಜ್ಞಾನದ ಮಹತ್ವವಾದ ಕೃತಿ ಯಾವುದು? ಬಿ ಜಿ ಎಲ್ ಸ್ವಾಮಿಯವರು ರಚಿಸಿದಂಥ ವಿಜ್ಞಾನದ ಮಹತ್ವವಾದ ಕೃತಿ ಆಪ್ಷನ್ ಎ ಹಸಿರು ಹೊನ್ನ. ಹಸಿರು ಹೊನ್ನ ಅನ್ನೋದು ರಚಿಸಿರೋದು ಯಾರು ಅಂತ ಹೇಳಿ ಕೇಳಿದ್ರೆ ಅದು B G L Swami. M K ಇಂದಿರಾರವರು ರಚಿಸಿದ ಅತ್ಯುತ್ತಮ ಕಾದಂಬರಿ ಯಾವುದು? ಎಂ ಕೆ ಇಂದಿರಾರವರು ರಚಿಸಿರುವಂಥ ಅತ್ಯುತ್ತಮ ಕಾದಂಬರಿ, ಅವರು ಬಹಳಷ್ಟು ಕಾದಂಬರಿ ಬರೆದಾರು, ಅದರಲ್ಲಿ ಅತ್ಯುತ್ತಮವಾಗಿರುವಂಥ ಕಾದಂಬರಿ ಯಾವುದಂತ ಕೇಳಿದ್ರೆ ಆಪ್ಷನ್ ಎ ಗೆಜ್ಜೆ ಪೂಜೆ. ಗೆಜ್ಜೆ ಪೂಜೆ ಅನ್ನೋದು ಎಂ ಕೆ ಇಂದಿರಾರವರು ರಚಿಸಿರುವಂಥ ಅತ್ಯುತ್ತಮ ಕೃತಿಯಾಗಿದೆ. ತ ರಾ ಸುಬ್ಬರಾಯರವರು ರಚಿಸಿದ ಯಾವ ಕಾದಂಬರಿಯು ಚಲನಚಿತ್ರವಾಗಿ ಜನಪ್ರಿಯಗೊಳಿಸಿದೆ? ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ ನಾಗರಹಾವು. ದಿನಕ್ಕೊಂದು ಕತೆ ಮುನ್ನೂರ ಅರವತ್ತೈದು ಮಕ್ಕಳ ಕತೆಗಳ ಕವನ ಸಂಕಲನ ರಚಿಸಿದವರು ಯಾರು? ಸರಿಯಾಗಿರುವಂಥ answer option B Anupama Niranjan. Anupama Niranjan ಅವರು ದಿನಕ್ಕೊಂದು ಕತೆ ಎನ್ನುವಂತೆ ಮುನ್ನೂರ ಅರವತ್ತೈದು ಮಕ್ಕಳ ಕತೆಗಳನ್ನು ಕತೆಗಳ ಕವನ ಸಂಕಲನವನ್ನು ರಚಿಸಿದ್ದಾರೆ. ಕೆ ವಿ ಸುಬ್ಬಣ್ಣನವರು ಸ್ಥಾಪಿಸಿದ ನಾಟಕ ಸಂಘದ ಹೆಸರು? ಕೆ ವಿ ಸುಬ್ಬಣ್ಣನವರು ನಾ ಸ್ಥಾಪಿಸಿದಂಥ ನಾಟಕ ಸಂಘದ ಹೆಸರು ನೀಲಕಂಠೇಶ್ವರ ನಾಟಕ ಸಂಘ. ಸರಿಯಾಗಿರುವಂಥ ಆನ್ಸರ ಆಪ್ಷನ್ ಸಿ ನೀಲಕಂಠೇಶ್ವರ ನಾಟ್ಯ ಸಂಘ. ಬಹುಮುಖ ವ್ಯಕ್ತಿತ್ವವನ್ನು ಹೊಂದಿರುವ ಈ ಚಿತ್ರದಲ್ಲಿರುವವರನ್ನು ಗುರುತಿಸಿ. ಸರಿಯಾಗಿರುವಂಥ ಆನ್ಸರ ಪತ್ರಿಕೆ ರಂಗದಲ್ಲಿ ಸಾಧನೆ ಮಾಡಿರುವಂಥ ಪಿ ಲಂಕೇಶ್ರವರು ಈ ಚಿತ್ರದಲ್ಲಿರುವವರು. ಆಪ್ಷನ್ ಎ ಸರಿಯಾಗಿರುವಂಥ ಆನ್ಸರ ಪಿ ಲಂಕೇಶ್. ಬರಗೂರು ರಾಮಚಂದ್ರಪ್ಪ ಇವರ ಯಾವ ಕೃತಿಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಬಹುಮಾನ ಲಭಿಸಿದೆ? ಇದಕ್ಕೆ ಸರಿಯಾಗಿರುವಂಥ ಆನ್ಸರ ಆಪ್ಷನ್ ಬಿ ಸುಂಟರಗಾಳಿ. ಸುಂಟರಗಾಳಿ ಎಂಬ ಕೃತಿಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಬಹುಮಾನ ದೊರೆತಿದೆ. ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ ಆಪ್ಷನ್ ಬಿ. ಎದೆ ತುಂಬಿ ಹಾಡುವೆನೋ ಇಂದು ನಾನು ಜನಪ್ರಿಯ ಕವಿತೆ ರಚಿಸಿದ ಜಿ ಎಸ್ ಶಿವರುದ್ರಪ್ಪನವರಿಗೆ ಕರ್ನಾಟಕ ಸರ್ಕಾರ ಯಾವ ಬಿರುದು ಕೊಟ್ಟು ಗೌರವಿಸಿದೆ? ಇದಕ್ಕೆ ಸರಿಯಾಗಿರುವಂಥ ಆನ್ಸರ ಆಪ್ಷನ್ ಸಿ ರಾಷ್ಟ್ರ.
ರಾಷ್ಟ್ರಕವಿ ಎಂದೇ ಜನಪ್ರಿಯವಾಗಿರುವಂಥ ಜಿ ಎಸ್ ಶಿವರುದ್ರಪ್ಪನವರಿಗೆ ಗೌರವ ಗೌರವದಿಂದ ಕರ್ನಾಟಕ ಸರ್ಕಾರ ರಾಷ್ಟ್ರಕವಿ ಎಂಬ ಬಿರುದನ್ನು ಕೊಟ್ಟ ಗೌರವಿಸಿದೆ. You are ಅನಂತಮೂರ್ತಿಯವರ ಯಾವ ಕಾದಂಬರಿ ಚಲನಚಿತ್ರವಾಗಿದೆ? ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ, ಸಂಸ್ಕಾರ ಅನ್ನೋ ಕಾದಂಬರಿಯು you are ಅನಂತಮೂರ್ತಿಯವರ ಚಲನಚಿತ್ರವಾಗಿದೆ.